ಅಂದರೆ ಇವ್ರಿಗೆ ಗೊತ್ತಿತ್ತ ಮೊದಲೇ ಇವ್ರಿಗೆ smaraka ಇಲ್ಲ ಆಗಲ್ಲ, ನಿರ್ಮಾಣ ಆಗಲ್ಲ, ಹಾಂ ಮೊದಲೇ ಗೊತ್ತಿತ್ತು ಅವ್ರಿಗೆ. ಸರ್ಕಾರ ಕೊಟ್ಟಿದ್ದು ಯಾವಾಗ? ಎರಡು ಸಾವಿರದ ಹದಿನಾರರಲ್ಲಿ. ಇವ್ರಿಗೆ ಆರು ವರ್ಷಗಳಿಂದನೇ ಗೊತ್ತಿತ್ತು ಇವ್ರಿಗೆ ಇಲ್ಲಿ smaraka ಆಗಲ್ಲ, ಅಷ್ಟು ಮಡಿಕೊಂಡ್ಬಿಡ್ಬೇಕು, ನಾವು ಅಲ್ಲಿ smaraka ನಿರ್ಮಾಣ ಮಾಡಬೇಕು. ಏನ್ರಿ ಒಂದು ಹೇಳಿಕೆ ಕೊಡ್ಬೇಕಾದ್ರೂ ಒಂದು ಗೌರವಯುತವಾಗಿ ಹೇಳಿಕೆ ಕೊಡ್ಬೇಕ್ರಿ. ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟು ಜನ ನೋಡ್ತಾರೆ? ಆ punyabhoomi ಏನು ಅಣ್ಣನ ಅಸ್ಥಿಗಳು, ಮೂಳೆಗಳು, ಪುಡಿ, ದೇಹದ ಪುಡಿ, ಆ ಪುಡಿ ಮೇಲೆ ಸರ್ ಮಂಟಪ ಕಟ್ಟಿರೋದು. ಸಭೆಯಲ್ಲಿ ಅಭಿಮಾನಿಗಳು ಪಾಪ ಏನೋ ಅಂದ್ಕೊಂಡು ಹೋಗಿದ್ರು, ಏನೋ ಒಂದು punyabhoomi ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರೆ ಅಂತ. ಅವ್ರ ಕತೆ ಹೇಳಕ್ಕೆ ಸ್ಟಾರ್ಟ್ ಮಾಡೋದು, ಕತೆನ ಹಳೆ ಕತೆಗಳ ಹಳೆ ಕತೆ ನಮ್ಗೆ ಹಾಕ್ಬೇಕು. ನಾನು ನಮ್ಮ ಮುಖ್ಯರು ಹೋಗಿದ್ವಿ, ಕೀರ್ತಿವರ್ಧನ್ ಬಂದರು ಈಚೆ, ನನ್ನ ಮಾತಾಡೋಕ್ಕೆ ಬಿಟ್ಟಿಲ್ಲ, ನೀವು ಮಾತಾಡಬೇಡಿ, ನಿಮ್ಮ ಲಾಯರ್ ಹತ್ರ ಮಾತಾಡ್ತೀನಿ ಅಂತ. ನಾವು ಯಾವುದೇ ಕಾರಣಕ್ಕೂ ಪತ್ರ ಬರ್ಕೊಡಲ್ಲ, ಪತ್ರ ಬರ್ಕೊಡ, ಅಭಿಮಾನಿಗಳು ನೀವೇನಾರ ಮಾಡ್ಕೊಳ್ಳಿ, ನಾವು ಅಲ್ಲಿ ಕಾಲಾಕಲ್ಲ. ಕಡಾ ತುಂಡವಾಗಿ ಹೇಳಿದ್ಮೇಲೆ ತಿರ್ಗಾ ಯಾಕೆ ಹೋಗ್ಬೇಕು ಮನೆ ತಕ? ಅದು ವಿಷ್ಣು ಅಪ್ಪಾಜಿಗೆ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗಕ್ಕೆ ಅವಮಾನ ಮಾಡಿದ್ದು. smaraka ಮಾಡಿದಾರ, ಅಸ್ಥಿ ತಗೊಂಡೋಗಿದಾರ, ಏನು ಡ್ರಮ್ಮಲ್ಲಿ ತುಂಬಿಕೊಂಡು ತಗೊಂಡು ಹಾಕೊಂಡಿದ್ದಾರೆ, ಅದು ಹಂಗೆ ಹೇಳಿ ಅಸ್ಥಿ ಇಲ್ಲ ಅಲ್ಲಿ ಅಂತ ಹೆಂಗೆ ಹೇಳ್ತಾರೆ ಇವರು?
ಆ ಕರ್ಣನಂತೆ ನೀದಾನಿಯ.
ಸರ್, anirudd ಸರು ಒಂದು ಸಭೆ ಕರೆದಿದ್ರು ಮನೆ ಹತ್ರ ಅಭಿಮಾನಿಗಳನ್ನ.
ಹ್ಞೂ ಹಾಂ ಹಾಂ
ಆ್ಯಕ್ಚುಲಿ ನಿಮ್ಮನ್ನ ಮತ್ತೆ ಇನ್ನೊಬ್ರು veerakaputra Srinivas ಸರ್ನ ಮಾತ್ರ ಬರಬೇಡಿ ಅಂತ ಇಂಡೈರೆಕ್ಟಾಗಿ ಹೆಸರು ಹೇಳದೆ ಹೇಳಿದರು, ಆಯಿತಾ?
ಓಕೆ. ಹ್ಞೂ
ಪಾಪ ನೀವು ಹೆಂಗೆ ಹೋರಾಟ ಮಾಡ್ಕೊಂಬಂದಿದ್ದೀರೋ veerakaputra Srinivas ಸರು ಹಾಗೆ ಹೋರಾಟ ಮಾಡ್ಕೊಂಬಂದಿದ್ದಾರೆ.
ಓಕೆ ಓಕೆ ಓಕೆ
ಅಭಿಮಾನಿಗಳಲ್ಲಿ ನೀವು ಮತ್ತು ಅವರು ವಿಷ್ಣು ಸರ್ಗೋಸ್ಕರ ತುಂಬ ಹೋರಾಟ ಮಾಡಿದ್ದೀರಿ.
ಹ್ಞೂ ಓಕೆ
ಓಕೆ, ನಿಮ್ಮಿಬ್ಬರ ನಿಲುವು ಏನು ಅಂತಂದರೆ ಪುಣ್ಯಭೂಮಿಯಲ್ಲೇ smaraka ಆಗಬೇಕು ಅಂತ, ನಿಮ್ದಾಗ್ಲಿ veerakaputra Srinivas ಸರ್ದಾಗ್ಲಿ ಇಬ್ಬರು.
ಹ್ಞೂ ಹೌದು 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 ಹಾಂ
ಆದರೆ ನಿಮಗೆ ಟಾಂಟ್ ಕೊಟ್ಟಂಗೆ, ನಿಮ್ಮಿಬ್ಬರಿಗೆ ಟಾಂಟ್ ಕೊಟ್ಟಂಗೆ ಒಂದು ಮಾತು ಬಂತು ಹೊರಗಡೆ, ಯಾರು anirudd ಸರ್ ಹೇಳಿದ್ದಾರೆ.
ಓಕೆ.
ಅಂದರೆ ಅಸ್ಥಿ ಇರೋದು ಮೈಸೂರಲ್ಲಿ ಮಾತ್ರ, ಅಲ್ಲೇ ಇರೋದು ಅಸ್ಥಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ punyabhoomi ಬಗ್ಗೆ ನೀವು ಯಾಕೆ ಇದನ್ನು ತಗೊಳ್ತೀರಿ ಅಂತ ಇಂಡೈರೆಕ್ಟಾಗಿ ಹೇಳಿದ್ದಾರೆ.
ಹ್ಞೂ
ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಸರ್?
ಸರ್, ಇವಾಗ ನೀವು ಮನೆ ತಕ್ಕೆ ನಮ್ಗೆ ಟಾಂಗ್ ಕೊಟ್ಟರು ಅಂದ್ರಲ್ಲ ಸರ್, ನಾನು ಯಾಕೆ ಸರ್ ಮನೆ ತಕ್ಕ ಹೋಗ್ಬೇಕು?
ಹ್ಞೂ
ಸಭೆ ಸರ್, ಸಭೆನೇ ಅಲ್ಲ ಅದು. ಆ್ಯಕ್ಚುಲಿ ಸಭೆಯಲ್ಲಿ ಅಭಿಮಾನಿಗಳು ಪಾಪ ಏನೋ ಅಂದ್ಕೊಂಡು ಹೋಗಿದ್ರು, ಏನೋ ಒಂದು punyabhoomi ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರೆ ಅಂತ. ಅವ್ರ ಕತೆ ಹೇಳಕ್ಕೆ ಸ್ಟಾರ್ಟ್ ಮಾಡೋದು, ಕತೆನ ಹಳೆ ಕತೆಗಳ ಹಳೆ ಕತೆ ನಮಗೆ ಹಾಕ್ಬೇಕು. ನಾನು ಎರಡು ಸಾವಿರದ ಇಪ್ಪತ್ತೊಂದು ಕೋಟಿ ಕೇಸ್ ನಡೀತೈತಲ್ಲ ಸರ್ ಹೈಕೋರ್ಟಲ್ಲಿ, ಜಡ್ಜ್ ಹೇಳಿದ್ರಲ್ಲಿ ಈ ಕುಟುಂಬದ ಒಂದು ಪತ್ರ ತಗೊಂಬನ್ನಿ ಅಂತ. ನಾನು ನಮ್ಮ ಮುಖ್ಯರು ಹೋಗಿದ್ವಿ, ಕೀರ್ತಿವರ್ಧನ್ ಬಂದರು ಈಚೆ, ನನ್ನ ಮಾತಾಡೋಕ್ಕೆ ಬಿಟ್ಟಿಲ್ಲ, ನೀವು ಮಾತಾಡಬೇಡಿ, ನಿಮ್ಮ ಲಾಯರ್ ಹತ್ರ ಮಾತಾಡ್ತೀನಿ ಅಂತ. ನಾವು ಯಾವುದೇ ಕಾರಣಕ್ಕೂ ಪತ್ರ ಬರ್ಕೊಡಲ್ಲ, ಪತ್ರ ಬರ್ಕೊಡ, ಅಭಿಮಾನಿಗಳು ನೀವೇನಾರ ಮಾಡ್ಕೊಳ್ಳಿ, ನಾವು ಅಲ್ಲಿ ಕಾಲಾಕಲ್ಲ. ಕಡಾ ತುಂಡವಾಗಿ ಹೇಳಿದ್ಮೇಲೆ ತಿರ್ಗಾ ಯಾಕೆ ಹೋಗ್ಬೇಕು ಮನೆ ತಕ?
ಅವ್ರು ಎಲ್ಲಿ ಬೆಂಬಲ ಕೊಟ್ಟಿದ್ದಾರೆ ಅಭಿಮಾನಿಗಳು punyabhoomi ಬಗ್ಗೆ? ಎರಡು ಸಾವಿರದ ಹದಿನಾರಲ್ಲಿ ಹೋದವ್ರು ಬಂದೇ ಇಲ್ಲ, ಈ ಕಡೆ ಖಾಲಿ ಹಾಕಿಲ್ಲ. ಅವ್ರದ್ದಕ್ಕೆ ಏನೋ ಏನು ತಗೋಬೇಕು? ಪಾಪ ಕೆಲವು ಅಭಿಮಾನಿಗಳು ಗೊತ್ತಿಲ್ಲ, ಪಾಪ ಹೋಗಿದ್ದಾರೆ, ಪಾಪ ಅವ್ರದ್ದೇನು ತಪ್ಪಿಲ್ಲ, ಏನೋ ಆಶ್ವಾಸನೆ ಅವ್ರಿಗೆ punyabhoomi ಬಗ್ಗೆ ಏನು ಮಾಡ್ತಾರೆ ಅಂತ. ಮತ್ತು ಅಸ್ಥಿ ಬಗ್ಗೆ ಹೇಳಿದ್ರೆ ಸರ್, ಸರ್ ಎರಡು ಸಾವಿರದ ಒಂಬತ್ತರಲ್ಲಿ ಸಕಲ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರ ಆಗುತ್ತೆ ಸರ್. ಪಂಚಲೀನದಲ್ಲಿ ಸೌದೆ ಇರ್ಬೋದು, ಅಲ್ಲಿ ಅಗ್ನಿಸ್ಪರ್ಶ ಆಗಿ ಮಾಡ್ತಾರೆ ಸರ್. ಸರ್ಕಾರ ಸರ್ಕಾರ ಮಾಡಿ ಸರ್. ಅಲ್ಲಿ ಅಲ್ಲಿ ಬೂದಿಯಾಗಿ ಅಣ್ಣ ಅಲ್ಲಿ ಮನ್ಗಿದ್ರು ಸರ್. ಸರ್ ಬೂದಿ ಎಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ ಸರ್, ಎಲ್ಲರೂ ಅಷ್ಟೇ. ಎಲ್ಲಿ ಅಂತ್ಯ ಸಂಸ್ಕಾರವಾಯಿತು ಆ ಅಸ್ಥಿನ ಎಲ್ಲ ಎತ್ತು ಮಡಿಕತ್ತಾರೆ ಸರ್. ಸರ್ ಎಲ್ಲರೂ ಸಹಜ ಅದು, ಎತ್ಕೊಂಡೋಗಿ ಎಲ್ಲ ಇನ್ನೊಂದು ಕಡೆ ಮಾಡ್ಕೋತಾರೆ, ಹಾಂ ಎಲ್ಲ ಇನ್ನೊಂದು ಮಾಡ್ಕೋತಾರೆ. ಆದರೆ ಆ punyabhoomi ಏನು ಅಣ್ಣನ ಅಸ್ಥಿಗಳು, ಮೂಳೆಗಳು, ಪುಡಿ, ದೇಹದ ಪುಡಿ, ಆ ಪುಡಿ ಮೇಲೆ ಸರ್ ಮಂಟಪ ಕಟ್ಟಿರೋದು ಅದೇ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಸರ್. ಅವರು ಜ್ಞಾನ ಇಟ್ಕೊಂಡು ಮಾತಾಡಬೇಕು ಅವರು anirudd ಅವರು ಅಂದರೆ ಅವ್ರಿಗೆ ಗೊತ್ತಿತ್ತ ಮೊದಲೇ ಇವ್ರಿಗೆ smaraka ಇಲ್ಲ ಆಗಲ್ಲ, ನಿರ್ಮಾಣ ಆಗಲ್ಲ, ಹಾಂ ಮೊದಲೇ ಗೊತ್ತಿತ್ತು ಅವ್ರಿಗೆ. ಸರ್ಕಾರ ಕೊಟ್ಟಿದ್ದು ಯಾವಾಗ? ಎರಡು ಸಾವಿರದ ಹದಿನಾರರಲ್ಲಿ. ಇವ್ರಿಗೆ ಆರು ವರ್ಷಗಳಿಂದನೇ ಗೊತ್ತಿತ್ತು ಇವ್ರಿಗೆ ಇಲ್ಲಿ smaraka ಆಗಲ್ಲ, ಅಷ್ಟು ಮಡಿಕೊಂಡ್ಬಿಡ್ಬೇಕು, ನಾವಲ್ಲಿ smaraka ನಿರ್ಮಾಣ ಮಾಡಬೇಕು. ಏನ್ರಿ ಒಂದು ಹೇಳಿಕೆ ಕೊಡ್ಬೇಕಾದ್ರೂ ಒಂದು ಗೌರವಯುತವಾಗಿ ಹೇಳಿಕೆ ಕೊಡ್ಬೇಕ್ರಿ. ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟು ಜನ ನೋಡ್ತಾರೆ? ಇವ್ರೇನು ಪಂಡಿತರವರು? ಪಂಡಿತರೇನ್ರಿ ಇವರು? ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ, ಅಲ್ಲಿ ಜಾಗದ ಬಗ್ಗೆ ಮಾಹಿತಿ ಇಲ್ವೇನ್ರಿ, ಗೊತ್ತಿಲ್ವೇನ್ರಿ ಅದ್ರ ಬಗ್ಗೆ? ಹೋಗಿ ಕೇಳ್ರಿ, ಶಾಸ್ತ್ರಗಳು ಹೋಗಿ ಕೇಳ್ರಿ, ಹೇಳ್ತಾರೆ. ಸುಮ್ಮನೆ ಏನೇನೋ ಮಾಧ್ಯಮದ ಹೇಳಿಕೆ ಹೇಳಿಕೆ ಕೊಡಬಾರದು. ಅದು ವಿಷ್ಣು ಅಪ್ಪಾಜಿಗೆ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗಕ್ಕೆ ಅವಮಾನ ಮಾಡಿದ್ದು. smaraka ಮಾಡಿದಾರ, ಅಸ್ಥಿ ತಗೊಂಡೋಗಿದಾರ, ಏನೋ ಡ್ರಮ್ಮಲ್ಲಿ ತುಂಬಿಕೊಂಡು ತಗೊಂಡು ಹಾಕೊಂಡಿದ್ದಾರೆ, ಅದು ಹಂಗೆ ಹೇಳಿ ಅಸ್ಥಿ ಇಲ್ಲ ಅಲ್ಲಿ ಅಂತ ಹೆಂಗೆ ಹೇಳ್ತಾರೆ ಇವರು? ಸುಮ್ಮನೆ ಪೂಜೆ ಮಾಡ್ತಾರೆ. ನಾಲ್ಕೈದು ವರ್ಷ ಬಂದು ಇವರು vishnuvardhan ಅವರು, bharathivishnuvardhan anirudd ಅವರು ಪೂಜೆ ಮಾಡ್ಕೊಂಡು ಹೋಗಿಲ್ಲ ಅಲ್ಲಿ. ಅಂದ್ರೆ ಮೊದಲೇ ಗೊತ್ತಿತ್ತು ಅವ್ರಿಗೆ? ಏನು ಮಾತು ಇದು? ಅವ್ರು ಏನೇ ಸಾವಿರ ಹೇಳ್ಕೊಳ್ಳಿ, ಅವರು ಸ್ವಾರ್ಥಿಗಳು ಅಂತ ಅರ್ಥ ಆಯ್ತು ನನಗೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇವರು ಅಭಿಮಾನಿಗಳಿಗೆ ಒಂದೇ ಒಂದು ಆಯ್ತಪ್ಪ, ನೀವು punyabhoomi ಹಿಂಗೆ ಧ್ವಂಸ ಆಗಿದ್ದರೆ ಅದು ಪುನರ್ನಿರ್ಮಾಣ ಆಗಬೇಕು, ನಮ್ಮ ಕಡೆಯಿಂದ ಕುಟುಂಬದಿಂದ ನಮಗೆ ಅರಿವಿಗೆ ನಮ್ಮ ಗಮನಕ್ಕೆ ತರದೆ ಧ್ವಂಸ ಮಾಡಿದರೆ ಸ್ಟುಡಿಯೋ ಮಾಲೀಕರು, ಸರ್ಕಾರ ಇದ್ರ ಬಗ್ಗೆ ಅಲ್ಲಿ ಪುನರ್ಸ್ಥಾಪನೆ ಮಾಡಬೇಕು ಅಂದ್ಬಿಟ್ಟು ಒಂದು ಲೆಟ್ರ್ ಕೊಟ್ಟಿದ್ರೆ ನಾವು ಸರ್ಕಾರಕ್ಕೂ ಕೊಡ್ತಾ ಇದ್ವಿ, ಕೋರ್ಟ್ಗೂ ಕೊಡ್ತಾ ಇದ್ವಿ. ಆವಾಗ ನಾವು ಸಾಷ್ಟಾಂಗ ನಾಡಿನ ವಿಷ್ಣು ದೇವಿ ಸಾಷ್ಟಾಂಗ ನಮಸ್ಕಾರ ಆಗ್ತಾ ಇದ್ವಿ ಸರ್. ಇವಾಗ ಅವ್ರಿಗೆ ಯಾವುದೇ ನಮಸ್ಕಾರ ಹೊಡೆಯೋ ಅಭಿಮಾನಿಗಳ ಅಗತ್ಯ ಇಲ್ಲ, ಧ್ವಂಸ ಆಗಿದೆ, ನಮ್ಮ ಮನೆ ಬರ ಕೋರ್ಟ್ಗೆ ಹೋಗ್ತೀವಿ, ಕೋರ್ಟಲ್ಲಿ ನ್ಯಾಯ ಕೇಳ್ತೀವಿ ಸರ್. ಇಷ್ಟೇ ಸರ್, ಇಷ್ಟೇ ಸರ್, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ. ಜೈ ಜೈ ವಿಷ್ಣು, ಜೈ ಕರ್ನಾಟಕ. ನಾನು ವಿಷ್ಣು ಸೇನಾ ಸಂಘಟನೆ ರಾಜ್ಯಾಧ್ಯಕ್ಷರು, ಅಪ್ಪಾಜಿ ಸೇವಕ. ನಾನು ಬದುಕಿರೋವರೆಗೂ ಕಾನೂನಿನಲ್ಲಿ ಹೋರಾಟ ಮಾಡ್ತೀನಿ. ನನಗೆ ಹೋರಾಟಕ್ಕೆ ಬೆಂಬಲ ಕೊಡೋರು ನನಗೆ ಸಹಕಾರ ಕೊಡ್ಬೋದು. ಮತ್ತು ನನ್ನ ಹೋರಾಟಕ್ಕೆ ಸಹಕಾರ ಕೊಡುತ್ತಿರುವ ಬಿ ವೈ ರಮೇಶ್ ಇರ್ಬೋದು, ರಾಮಾನುಜ ಗೌಡ್ರು ಇರ್ಬೋದು, ನಮ್ಮ ನಾರಾಯಣ್ ಕೆ ಇರ್ಬೋದು, ಹರೀಶ್ ಗೌಡ್ರು, ಸ್ನೇಹ ಮೇಡಮು, ಮಧುಸೂದನ್ ಗೌಡ, ಚಂದ್ರಹಾಸು, ಮತ್ತು ನಮಗೆ ಏನು ಇನ್ನು ಕೆಲವು ಅಭಿಮಾನಿಗಳು ಕೊಡ್ತಿದ್ದಾರೆ. ಈಗ ನಮ್ಮ ಕಾನೂನು ಸಮ್ಮ ಸಹಕಾರಕ್ಕೆ ಕೆ ಮಂಜೂರು ಬಂದಿದ್ದಾರೆ, ನಿಮ್ಮ ಕಾನೂನು ಗಮನ ಕೊಡ್ತೀನಿ ಅಂತ. ಹಾಗೆ ನಮ್ಮ ಅರುಣ್ ಸರ್ ನಿಜವಾಗ್ಲೂ ಅವ್ರ ಕೈ ಮುಗಿಬೇಕು. ಸುಮಾರು ಆರೇಳು ಕೇಸ್ಗಳು ನಡೆಸ್ತಾ ಇದ್ದಾರೆ. ಯಾವುದೇ ಒಂದು ದೊಡ್ಡ ಮಟ್ಟದ ಫೀಸ್ ತಗೊಂಡಿದ್ದಾರೆ ನಮ್ಮ ಹತ್ರ. ಅವ್ರಿಗೂ ನಾವು ನಾಡಿನ ವಿಷ್ಣು ಅಭಿಮಾನಿಗಳಾಗ ಅರುಣ್ ಸರ್ಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾರಾದರೂ ನಮಗೆ ಇನ್ನು ಮುಂದೆ ದಿನಗಳಲ್ಲಿ ಕಾನೂನು ಹೋರಾಟಕ್ಕೆ ನೀವು ಇಂಪ್ಲೀಡ್ ಆಗ್ತೀವಿ ಅಂದರೆ, ನಿಮ್ಮ ದಾಖಲೆಗಳಿದ್ರೆ ನಮ್ಮ ನಮ್ಮನ್ನು ಸಂಪರ್ಕಿಸಿ, ಕೋರ್ಟ್ಗೆ ಇಂಪ್ಲೀಡ್ ಆಗಿ ಏನು ತೊಂದರೆ ಇಲ್ಲ. ಕಾನೂನು ಸಹಕಾರಕ್ಕೆ ಆರ್ಥಿಕವಾಗಿ ಸಹಕಾರ ಮಾಡ್ತೀವಿ ಅಂದರೆ ನಮ್ಮ ಟ್ರಸ್ಟ್ಗೆ ನೀವು ಹಣ ಸಹಾಯ ಮಾಡ್ಬೋದು. ಇಲ್ಲಿ ಯಾವುದೋ ಪರ್ಸನಲ್ ಅಕೌಂಟ್ ಯಾವುದೂ ಇಲ್ಲ, ಟ್ರಸ್ಟ್ಗೆ ಹಾಕಿ ಮಾಡ್ಬೋದು ಅಂತ ಈ ಸಂದರ್ಭ ತಿಳ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ.
ಆ ಕರ್ಣನಂತೆ ನೀದಾನಿಯ.